ನೀವು ಹಿಂದೆ ಬನ್ನಿ ಅಂದ್ಬಿಟ್ಟು ಅಲ್ಲೇ ನಿಂತ್ಕೊಂಡ್ಬಿಡಿ, ದಯವಿಟ್ಟು ಹಿಂದೆ ಬನ್ನಿ.
ಬನ್ನಿ ಸರ್, ಬನ್ನಿ ಸರ್, ಎಲ್ಲರೂ ಇದ್ದಾವ ಬನ್ನಿ ಸರ್.
ನಾಗಣ್ಣ ಹಿಂದೆ ಬಾ ನಾಗಣ್ಣ.
Like
Plastic ತರ. That is what I'm saying, sir. Actually, structurally, those side, two sides, gabion wall is there. That is the support. Gabion wall, there is no problem. ಏನು like it is outer covering actually. Sir sir ಇದು ಏನಾಗಿದೆ, ಇದು ಮಾಡ್ಬಿಟ್ಟು ಒಂದ್ ತಿಂಗ್ ಒನ್ ಮಂತ್ ಒನ್ ಇಯರ್ ಹಂಗೆ ಬಿಟ್ಟಿದ್ದಾರೆ. ಆಮೇಲೆ ಮಾಡಿದ್ದಾರೆ.
ಓ ಅಣ್ಣ, ಒಂಚೂರು ಛತ್ರಿ ಅಣ್ಣ ಮುಂದೆ.
ಅಂದ್ರೆ ಸ್ವಲ್ಪ ಕನ್ಸಾಲಿಡೇಷನ್ ಆಗ್ಬೇಕು ಅಂತ.
ಅಣ್ಣ ಮೊಬೈಲ್ ಮೊಬೈಲ್
ಓ ನಾಗಣ್ಣ ಹಿಂದೆ ಬನ್ನಿ ನಾಗಣ್ಣ, ಹಂಗೆ ಬರೀ ಕ್ಯಾಮ್ರಾ ಕವರೇ ಬರ್ತೈತೆ ನಮ್ಗೆ, ನಿಮ್ ಕ್ಯಾಮ್ರಾನೇ ಬರ್ತೈತೆ ಬರೀ.
ಎಲ್ಲಪ್ಪ ನಮ್ಮ ಡಾರ್ಲಿಂಗು ಕಳಿಸ್ತೀನಿ.
ಮೇಡಮ್. ನಾಗಣ್ಣ ಇಲ್ಲಿ ಈ ಕಡೆ ಬನ್ನಿ, ಹಂಗೆ ಹಿಂದಕ್ಕೆ ಬನ್ನಿ, ಛತ್ರಿ ಹಂಗೆ ನುಗ್ಗಂಗಾರ.
ಚೂರು ನಿಲ್ಲಿಸಿ ಕ್ಯಾಮ್ರಾನ ಕಾಣಿಸ್ತಾನೆ ಇಲ್ಲ, ಕಿವಿ ಕಾಣಿಸ್ತಿಲ್ಲ, ಕರೆಕ್ಟಾಗಿ ಹಿಡ್ದಿದ್ದಾನೆ.
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ವಸತಿ ಸರ್ಕಾರ ಇದಾಯ್ತಲ್ಲ ಸರ್, ಅದಾದ ನಂತರ ಮತ್ತೆ
ನಾವು ಸಾಯ್ತೀವಿ, ಏನು ಗೊತ್ತಿಲ್ಲ. ಈ ಕಡೆ ಇದು ಕಾಟಾನೆ.
ನೀವು ಈ ವಾರ
ನ್ಯಾಷನಲ್ ಹೈವೇನವ್ರು ಬಂದಿದ್ದೀರನಪ್ಪ?
ಫಾರ್ಟಿ ಫೈವ್ ಡಿಗ್ರಿ
ಸರ್ ಒಂಚೂರು ಹಿಂದೆ ಬನ್ನಿ ಸರ್.
ಫಾರ್ಟಿ ಫೈವ್ ಡಿಗ್ರಿ cut ಮಾಡಬೇಕಿದೆ ಆಕ್ಚುಲಿ ಮಣ್ಣನ್ನು ಮಾಡಿದ್ರೆ ಒಳ್ಳೇದಾಗ್ತದೆ
ಸರ್. ಮತ್ತೆ ರಿಟರ್ನಿಂಗ್ ವಾಲ್ಗಳು ಸರ್, ಕಂಟಿನ್ಯೂ ರಿಟರ್ನಿಂಗ್ ವಾಲ್.
ಮತ್ತೆ ಇನ್ನೊಂದೇನು ಸರ್, ಮಿನಿಮಮ್ ಒಂದು ಇಪ್ಪತ್ತು ಕಿಲೋಮೀಟರ್ ಆದ್ರೂ ಬೇಕು ರಿಟರ್ನಿಂಗ್ ವಾಲ್. ಇಪ್ಪತ್ತು ಕಿಲೋಮೀಟರ್ ಬೇಕು ಆ ಹಳ್ಳಿಗಳು.
ರಿಟರ್ನಿಂಗ್ ವಾಲ್ ಇಲ್ಲ, ಡ್ರೈನೇಜ್ ಇಲ್ಲ.
ಅಣ್ಣ ಒಂಚೂರು ಏ ಅಣ್ಣ, ಕಾಲ್ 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 ಕಾಲ್
ಮತ್ತೆ ಈ ರೋಡು ಬ್ಲಾಕ್ ಮಾಡಂಗಿಲ್ಲ. ಈ ಒಂದ್ ದಿವಸ ರೋಡ್ ಬ್ಲಾಕ್ ಮಾಡಿದ್ರೆ ಹೆಚ್ಚು ಕಮ್ಮಿ ಮೂವತ್ ನಲ್ವತ್ತು ಸಾವಿರ ವೆಹಿಕಲ್ ಪ್ರಾಬ್ಲಮ್.
ಎಲ್ಲ ಹಿಂದೆ ಬನ್ನಿ, ನಾವು ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಹಿಂದೆ ಬಾರ, ನಾನು ಒಬ್ಬ ಬನ್ನಿ.
ಅಣ್ಣ ಒಂಚೂರು ಅಣ್ಣ ಬನ್ನಿ.
ಏ ಅಣ್ಣ, ಪರ್ಮಿಷನ್ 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 ಆ ಕಡೆ ಹೋಗಿ ಪರ್ಮಿಷನ್ ಓ ಆಗ್ಲೇನಾ ಕೊಡ್ಲಿ ಡಿಸೈನ್ ಸರ್ ಪರ್ಮಿಷನ್ ಚೂರಿಂದ
ಹೋದ್ರೆ ಹೋಗ್ಬೋದು ನಾವು ಅಲ್ಲಿವರೆಗೂ.
ಆಯ್ತು.
ನೀವು ಅಡ್ಡ
ಏ ಬನ್ರಿ ಹಿಂದೆ. ಯಾರಣ್ಣ ನೀನು? ಎಲ್ಲ ಬರೋಣ ಹಿಂದೆ. ಬರೋಣ, ಹಿಂದೆ ಬರೋಣ, ಹಿಂದೆ ಬರೋಣ, ಹಿಂದೆ ಬರೋಣ.
ಅಣ್ಣ ಒಂಚೂರು ನೋಡ್ತಾರಂತ ಬರೋಣ.
ಪಬ್ಲಿಕ್ ಮಾಹಿತಿ ಕೊಡಕ್ಕೆ ಬಂದಿರೋದು, ನೀವು ಸ್ವಲ್ಪ
ಮಾಹಿತಿ ಕೊಟ್ಟಿರೋದನ್ನ ನಾವು ತಗೊಳ್ಳೋದು ಬೇಡವಾ? ಮತ್ತೆ ಹೋಗಿ ಹೋಗಿ ಅಲ್ಲಿ ಮುಂದೆನೆ ಹೋಗಿ.
ಅಣ್ಣ ಒಂಚೂರು ಮೊಬೈಲ್ ಅಣ್ಣ ದಯವಿಟ್ಟು.
ಇಟ್ಕೋಣ, ತೊಂದ್ರೆ ಇಲ್ಲ. ಸ್ವಲ್ಪ ಕೈ ತೆಗಿಯೋಣ ಹಂಗೆ.
ಪರ್ಮಿಷನ್
ನೀವು ಮುಂದೆ ಹೋಗಿಲ್ಲ, ಅವ್ರು ಅಲ್ಲಿ ಬಂದ್ರು ನೋಡಲ್ಲಿ.
ಅಣ್ಣ ಮೊಬೈಲ್ ಒಂಚೂರು ಹಿಂದೆ ಅಣ್ಣ.
ಪರ್ಮಿಷನ್.
ಯಾರು ಹಿಂಗ್ ಬೀಳ್ತಾರೆ ಈ ಕಡೆಗೆ?
ಸರ್ ಒಂಚೂರು ಮೊಬೈಲು. ಸರ್ ಸರ್ ಒಂಚೂರು ಕೈ ಸರ್.
ನೀವು ಒಂಚೂರು ನಾಗರಾಜು ಮುಂದೆ ಬನ್ನಿ.
ಮಾಡಿ ಅದಕ್ಕೆ ಮೆಶ್ ಹಾಕ್ಬಿಟ್ಟು ರಾಡ್ ಹೊಡೆದು ಪ್ಲಾಸ್ಟಿಕ್ ಮಾಡ್ಬಿಡ್ತಾರೆ. ಅವಾಗ
ಗುಂಡಿಯಿಂದ ಮುಂದಕ್ಕೆ ಮಾಡಿದ್ದಾರೆ, ಗುಂಡಿಯಿಂದ ಮುಂದಕ್ಕೆ ಅದೇ ತರ ಮಾಡಿದ್ದಾರೆ. ಅಲ್ಲ, ಗುಂಡಿಯಿಂದ ಮುಂದಕ್ಕೆ ಅದೇ ತರ ಮಾಡಿ.
ಇಲ್ಲ, ಮನೆ ಇರೋ ಕಡೆ ಬೀಳೋ ಸ್ಟೇಜ್ ಐತಲ್ಲ, ನಾನು ನೋಡಿದ್ರಲ್ಲ, ಬೀಳೋ ಸ್ಟೇಜ್ ಅಲ್ಲಿ ಇದೆ ಮನೆಗಳು. ಅದು ಭಾರಿ ಆತಂಕ ಇದೆ ಮೇಡಮ್. ಅದು ಭಾರಿ ನೋಡಿ.
ಇಲ್ಲಿ ಒಂದು ಲಾರಿ ಬಿದ್ದೋಗಿತ್ತು ಆಚೆ.
ಅಲ್ಲ, ಅಲ್ಲಿ ಮನೆಗಳು ಬಿದ್ದೋಗ್ಬಿಟ್ಟ ಕತೆ ಏನು? ಆ ಹೊಟ್ಟೆ ಉರಿದೋಯ್ತು ಪಾಪ, ಅವ್ನ ಕೈ ಮುಗಿತಾ ಕೂತಿದ್ದಾನೆ.
ಸರಿ ಸರಿ.
ಅಣ್ಣ ಒಂಚೂರು ಫೋನ್ ಅಣ್ಣ.
ಇವ್ರು ಯಾರೋ ಬಂದ್ರಲ್ಲ. ಹಲೋ ಸರ್, ಬರ್ತಿದ್ಯಾ? ರೆಕಾರ್ಡ್ ಆಗ್ತಿದ್ದಲ್ವಾ?
ಏನೋ ನೆಕ್ಸ್ಟ್
ಮತ್ತೆ ಲಾಸ್ಟ್ ಟೈಮ್ ಫಸ್ಟ್ ಟೈಮ್ ರೋಡ್ block ಆಯ್ತು ಅಂತ ಹೇಳ್ಬಿಟ್ಟು ನೀವು ಪಾಸ್ ಆದ್ರೆ ಒಂದು ಲಾರಿ ಬಂದು ಕೆಳಗಡೆ ಬಿದ್ದೋಯ್ತು, ಟ್ಯಾಂಕರ್ ಬಿದ್ದು ಡೆತ್ ಆದ್ರು.
ಕೈ ಕೈ ಕೈ.
ಮುಂದಕ್ಕೆ ಇನ್ನೂ ಭಯಂಕರ ಎರಡು ಮೂರು ವರ್ಷ Same stage. ಮುಂದಕ್ಕೆ
ನಮ್ದು ಓನ್ಲಿ
ಅಲ್ಲ, ಅಲ್ಲೇನಾಗಿದೆ, ರೋಡ್ ಎಲ್ಲ ಕಾಂಕ್ರೀಟ್ ರೋಡ್ ಆಗೋಗ್ಬಿಟ್ಟಿದೆ.
ಮೇಜರ್ ಇದೊಂದೇ.
ಈಗ ಇನ್ನೊಂದು ಪಾಯಿಂಟ್ ಇದೆಯಾ ಕುಮಾರಣ್ಣಂದು?
ಅಲ್ಲ, ಇದೇ ತರ ಇದೆ, ಇನ್ನೂ ಎರಡು ಕಿಲೋಮೀಟರ್ ಒಂದು
ಅಲ್ಲ ಅಲ್ಲ, ಹೋಗ್ಬೇಕಾ ಇವಾಗ ಅಣ್ಣ? ಇಲ್ಲ, ಅಷ್ಟೇ ತಾನೇ ಅಣ್ಣ ನಿಮ್ದು?
ಎಲ್ಲರಿಗೂ ಇಲ್ಲೇ
ಯಾವ್ದು? ಯಾವ್ದು?
ಇಲ್ಲೇ.
ಇಲ್ಲಿ ಕಪ್ಪಳ್ಳಿ ಹತ್ರ ಒಂದು ರಿಟರ್ನಿಂಗ್ ಸೇಮ್ ಇದೇ ತರ.
ಸೇಮ್ ಎಲ್ಲ ಇದೇ
ಕಪ್ಪಳ್ಳಿ ಹತ್ರ, ಈ ಕಪ್ಪಳ್ಳಿ ಭೀಮೇಶ್ವರ ಎಸ್ಟೇಟ್ ಇದೆಯಲ್ಲ, ಅಲ್ಲೇ ಒಂದು ರಿಟರ್ನಿಂಗ್.
ಹೋಗ್ಬೋದಾ?
ಅಣ್ಣ ಇದು ಅಣ್ಣ ಸಕಲೇಶ್ಪುರ ತಾಲೂಕಿನ ಒಬ್ಬರಿಗೆಲ್ಲ ಹತ್ತು ಜಿಲ್ಲೆಗೆ ತೊಂದ್ರೆ, ಹತ್ತು ಜಿಲ್ಲೆಯವರೆಗೆ ಹೋಗ್ತಾರೆ.
ಸ್ವಲ್ಪ ಈ ಕಡೆ ಬನ್ನಿ.
ಸರ್ ಸ್ವಲ್ಪ
ಅಣ್ಣ ಇವತ್ತಿನ
ಅಣ್ಣ ನಾನು ಮ್ಯಾಕ್ ಹಾಕಲ್ಲ
ಚೂರು ಸೈಲೆಂಟ್.
ಮೈಸಣ ಮೈಸಣ ನಾನು ಅಣ್ಣ
ಓಕೆ ಓಕೆ ಹೇಳಿ ಸರ್.
ಸಕಲೇಶ್ಪುರ ಭಾಗದಲ್ಲಿ
ಯಶವಂತು.
ಕಳೆದ ಐದಾರು ತಿಂಗಳಿಂದ
ಸಿಕ್ತಿಲ್ಲ, ಫ್ರೇಮ್ ಸಿಕ್ತಿಲ್ಲ
ದೊಡ್ಡ ಮಟ್ಟದ ಒಂದು ಮಳೆ ಏನು ಪ್ರಾರಂಭ ಆಗಿದೆ. ಬಹುಶಃ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿ ಇದ್ದಾಗಲೂ ಸಹ ಇದೇ ರೀತಿಯಲ್ಲಿ ಕೊಡಗು ಭಾಗ, ಮೂಡಿಗೆರೆ, ಚಿಕ್ಕಮಗಳೂರು ಭಾಗದಲ್ಲಿ, ಸಕಲೇಶ್ಪುರ ಭಾಗದಲ್ಲೂ ಮಳೆ ಆದಂಥದ್ದು ಇವತ್ತು ನನ್ನ ನೆನಪಿನಲ್ಲಿದೆ.
ನೋಡಿ.
ಬಹುಶಃ ಎರಡ್ ಸಾವಿರದ ಹದಿನೆಂಟರ ನಂತರ ಈ ರೀತಿಯ ಒಂದು ಮಳೆ ಪ್ರಾರಂಭ ಆಗಿರ್ತಕ್ಕಂಥದ್ದು ಈ ವರ್ಷ ಆಗಿದೆ. ಒಂದು ಕಡೆ ನಮಗೆ ಜಲಾಶಯಗಳು ತುಂಬಿದ್ದು ಸ್ವಲ್ಪ ನಮಗೆ ತಮಿಳುನಾಡು karnataka ದ ಏನು ಪ್ರತಿನಿತ್ಯದ ನಮ್ಮ ಸಂಘರ್ಷ ಇದೆಯಲ್ಲ, ಸಂಘರ್ಷಕ್ಕೆ ಒಂದು ವರ್ಷ ವಿರಾಮ ಇವತ್ತು ಜಲಾಶಯಗಳು ತುಂಬುತ್ತಾ ಇರೋದ್ರಿಂದ ದೊರಕಿದೆ. ಆದರೆ ಇನ್ನೊಂದು ಕಡೆ ಈ ಮಳೆಯ ಅನಾಹುತದಿಂದ
ಅಣ್ಣ ಕ್ಯಾಮ್ರಾ ಮೇಲೆ ಬರಬೇಡ ಮೊಬೈಲು.
ಮೂಲಭೂತ ಸೌಕರ್ಯಗಳ ಮೇಲಾಗಿರ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಒಂದು ಸಮಸ್ಯೆಗಳೇನಿದೆ, ಸಮಸ್ಯೆಗಳಿಗೆ ಸರ್ಕಾರ ಸ್ಪಂದಿಸಬೇಕು ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಿನ್ನೆ ನಾನು ಶಿರೂರು ಹೋಗಿದ್ದೆ. ಶಿರೂರಿನಲ್ಲಿ ಇನ್ನೂ ಸಹ ಮಳೆ ಏನಾದ್ರು ಮತ್ತೆ ಮುಂದುವರೆದ್ರೆ ಇನ್ನೂ ಸಹ ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥ ವಾತಾವರಣ ಇದೆ. ಈಗ ಇಲ್ಲೇ ನೀವು ನೋಡ್ತಾ ಇದ್ದೀರಿ ಈ ಪರಿಸ್ಥಿತಿಗಳು ಯಾವ ರೀತಿ ಇದೆ.
ಅಣ್ಣ ಯಾರಿದು
ನಾನು ಸಕಲೇಶ್ಪುರದಿಂದ ಮುಂದಕ್ಕೆ ಬರ್ತಕ್ಕಂಥ ತಾವುಗಳು ನೋಡ್ತಾ ಬಂದಿದ್ದೀರಿ, ಉದ್ದಕ್ಕೂ ಇದೇ ಸಮಸ್ಯೆಗಳಿದೆ, ಲ್ಯಾಂಡ್ ಸ್ಲೈಡ್ ಆಗ್ತಕ್ಕಂಥದ್ದು.
ಶರತಣ್ಣ. ಹಾಂ ಚೂರಿಂದ ನೀವು ಇವ್ರ ಮುಖ ಬರ್ತದೆ
ಇಲ್ಲಿ ನನಗೆ ಇವತ್ತಿನ ಈ ಒಂದು ಪರಿಸ್ಥಿತಿಯನ್ನ ನೋಡಿದ್ದೇನೆ ನೋಡಿ.
ನಂಗೆ ಶರತಣ್ಣನ ಬರ್ತೈತೆ.
ಇನ್ನೂ ವಿಷಯಗಳು ಇಲ್ಲಿ ಪ್ರಶ್ನೆ ಏನು ಅಂದ್ರೆ, ನಮ್ಮ ಇಲ್ಲಿಯ ಒಬ್ಬ ಗುತ್ತಿಗೆದಾರರು ಎಂಟು ವರ್ಷದ ಹಿಂದೆ ಈ ಒಂದು ಯೋಜನೆಯ ಕಾಮಗಾರಿಯ ಗುತ್ತಿಗೆ ಪಡೆದಿದ್ದಾರೆ.
ಶರತಣ್ಣ ಒಂಚೂರಿಂದ, ಶರತಣ್ಣ ಒಂಚೂರಿಂದ ಅಷ್ಟೇ ಅಂತ ಅಣ್ಣ ಬರೋದು. ಶರತಣ್ಣ ಒಂಚೂರು
ಎಂಟು ವರ್ಷದಿಂದ ನಿಗದಿತ ಅವಧಿಯಲ್ಲಿ ಕೆಲಸ ಮಾಡದೇ ಇರತಕ್ಕಂಥದ್ದು ಒಂದು ಭಾಗ ಸಾರ್ವಜನಿಕರಿಗೆ ತೊಂದರೆ ಆಗಿರ್ತಕ್ಕಂಥದ್ದು, ಎಲ್ಲ ಛತ್ರಿ ಬೇಡ ತೆಗಿರೋಣ, ತೊಂದರೆ ಆಗಿರ್ತಕ್ಕಂಥದ್ದು. ಅದರ ಜೊತೆಗೆ ಕಳಪೆ ಕಾಮಗಾರಿ. ಇಲ್ಲಿ ಇಂಥ ಒಂದು ನಮ್ಮ ಪಶ್ಚಿಮ ಘಟ್ಟಗಳಲ್ಲಿ ಕೆಲಸ ನಿರ್ವಹಣೆ ಮಾಡಬೇಕಾದ್ರೆ ನಮ್ಮ ಇಂಜಿನಿಯರ್ಸ್ಗಳು ಸಹ ಸ್ವಲ್ಪ ಅವರ ಒಂದು ಪರಿಣಿತಿಯನ್ನ ಇಲ್ಲಿ ಉಪಯೋಗ ಮಾಡಬೇಕಾಗತ್ತೆ. ಇವೆಲ್ಲ ಹುಡುಗಾಟಿಕೆಗೆ ಮಾಡ್ತಕ್ಕಂಥ ಕೆಲಸಗಳಲ್ಲ.
ಬರ್ತೈತೆ.
ನಾನೀಗೇನು ಕಣ್ಣಾರೆ ನೋಡಿದ್ದೇನೆ, ನಾನು ಕೇಂದ್ರದ ನಮ್ಮ ಭೂ ಸಾರಿಗೆ ಸಚಿವರ ಹತ್ರನೂ ಚರ್ಚೆ ಮಾಡ್ತೀನಿ.
ನಾನು ಹಿಂದೂ ಕಡೆ ಕಾಣ್ತಿಲ್ಲ ಅವ್ರು.
ಈ ಎಲ್ಲ ಇರ್ತಕ್ಕಂಥ ವಿಷಯಗಳ ಮಾಹಿತಿಗಳನ್ನು ಅವ್ರಿಗೆ ಕೊಡ್ತೀನಿ. ಕೊಟ್ಟು ಒಂದು ಸಭೆ ಮಾಡಿ ಅವರನ್ನು ಸಾಧ್ಯವಾದರೆ ಒಂದು ಸ್ಥಳ ಪರಿಶೀಲನೆ ಮಾಡ್ತಕ್ಕಂಥದ್ದಕ್ಕೆ ಮನವಿನೂ ಮಾಡ್ತೀನಿ. ಇದು ಈ ವಿಷಯದಲ್ಲಿ ನಾವು ಸ್ವಲ್ಪ ದೊಡ್ಡ ಮಟ್ಟದ ಒಂದು ವೈಜ್ಞಾನಿಕವಂತ ರೀತಿಯ ಕೆಲಸಗಳಾಗಬೇಕು ನನ್ನ ಅಭಿಪ್ರಾಯದಲ್ಲಿ. ಅದರಿಂದ ಈಗಿನ ಈ ಒಂದು ಸಮಸ್ಯೆಗೆ ಪರಿಹಾರ ನಮ್ಮ ಕೇಂದ್ರ ಸರ್ಕಾರದ ಅಲ್ಲಿ ನಮ್ಮ ಗಡ್ಕರಿ ಅವರ ಪಾತ್ರವೂ ಜಾಸ್ತಿ ಇದೆ.
ನಂಗೆ
ಅವರು ಸಹ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡಿ ಇದನ್ನ ಸೈಂಟಿಫಿಕ್ ವೇನಲ್ಲಿ ಮಾಡ್ತಕ್ಕಂಥದ್ದಕ್ಕೆ ಏನು ಸೂಚನೆ ಕೊಡಬೇಕಾಗಿದೆ, ಅದರ ಬಗ್ಗೆ ಅವ್ರ ಜೊತೆ ಚರ್ಚೆನೂ ಮಾಡ್ತೀನಿ. ಜೊತೆಗೆ ನಾನು ರಾಜ್ಯ ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದನ್ನು, ಇಂಥ ಒಂದು ಪರಿಸ್ಥಿತಿಗಳಲ್ಲಿ ಸರ್ಕಾರದ ಮಂತ್ರಿಗಳು ಭೇಟಿ ಕೊಡಬೇಕು, ಸ್ಥಳ ಪರಿಶೀಲನೆ ಮಾಡಿ. ಯಾಕೆ ಬಂದ ತಕ್ಷಣ ನಾವು ಬಂದು ಕೆಲಸ ಮಾಡೋದೇನಿಲ್ಲ, ನಾವು ಈ ಭಾಗದ ಜನರಲ್ಲಿ ಒಂದು ಯಾವುದೇ ಒಂದು ಸಮಸ್ಯೆಗಳಾದಾಗ ಅವರಿಗೆ ಮಾನಸಿಕವಾಗಿ ಸ್ಥೈರ್ಯ ತುಂಬತಕ್ಕಂಥದ್ದು ಸರ್ಕಾರಗಳ ಕರ್ತವ್ಯ. ಆ ಹಿನ್ನೆಲೆಯಲ್ಲಿ ನಾನು ನಿನ್ನೆಯಿಂದ ಏನು ನಿನ್ನೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿದ್ದೇನೆ, ಇವತ್ತು ಇಲ್ಲಿ ಬಂದಿದ್ದೇನೆ. ಕೊಡಗುಗೂ ಹೋಗಬೇಕಾಗಿತ್ತು ನಾನು, ಯಾಕೆಂದರೆ ಕೊಡಗಿನಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲೂ ಸಹ ನನಗೆ ನೆನಪಿದೆ, ಕುಶಾಲನಗರದಲ್ಲಿ ಸಾಯಿ ಬಡಾವಣೆ ಅಂತ ಹೇಳಿ ಒಂದು ಬಡಾವಣೆ ಇದೆ. ಬಹುಶಃ ನಿನ್ನೆ ಯದುವೀರವರು ಭೇಟಿ ಕೊಟ್ಟಿದ್ದಾರೆ ಅಲ್ಲಿ, ನನ್ನ ಟಿ ವಿನಲ್ಲಿ ನಾನು ಗಮನಿಸಿದ್ದೆ.
ನಂಗೆ ಅವ್ರು ನನಗೆ ಅವರು
ಅಲ್ಲಿ ಎರಡು ಮೂರು ಅಡಿ ನೀರು ನಿಂತಿದೆ.
ಅಲ್ಲಿ ಅವ್ರಿಗೆ ಫೇಸ್ ಬತ್ತೈತಂತೆ, ಅವ್ರಿಗೆ ಫೇಸ್ ಬತ್ತೈತೆ ನೀವು ನೋಡಿ
ಹಾರಂಗಿ ಜಲಾಶಯ ತುಂಬಿದ್ದಾಗನೇ ಆ ಕುಶಾಲನಗರದ ಕೆಲವು ಲೋಯರ್ ಏರಿಯಾದಲ್ಲಿ ಮಳೆ ಬರ್ತಕ್ಕಂಥದ್ದು ಹಿನ್ನೆಲೆಯಲ್ಲಿ ನೀರು ನಿಲ್ಲುತ್ತೆ, ಮನೆಗಳಿಗೆ ನೀರು ನುಗ್ಗುತ್ತೆ.
ಹೇಳ್ದೆ ತಾನೆ.
ಕಳೆದ ಬಾರಿ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನನಗೆ ಈಗಲೂ ನೆನಪಿನಲ್ಲಿ ಇಟ್ಕೊಂಡಿದ್ದೇನೆ, ಆ ಏರಿಯಾದಲ್ಲಿ ಬೆಂಗಳೂರಿನ ಕಾರ್ಪೊರೇಷನ್ನ ಕೆಲಸ ಮಾಡ್ತಕ್ಕಂಥ ಸಿಬ್ಬಂದಿಗಳನ್ನು ಮೂರ್ನಾಲ್ಕು ಸಾವಿರ ಜನ ಡೆಪ್ಯೂಟ್ ಮಾಡಿದ್ದೆ. ಡೆಪ್ಯೂಟ್ ಮಾಡಿ ಅವರಿಗೆ ಪ್ರತಿ ಕುಟುಂಬದಲ್ಲಿ ಮನೆಗಳಿಗೆ ನೀರು ನುಗ್ಗಿ ವಸ್ತುಗಳೇನು ಹಾನಿಯಾಗಿತ್ತು, ಐವತ್ತು ಸಾವಿರ ರೂಪಾಯಿಗಳನ್ನು ಸ್ಥಳದಲ್ಲೇ ಅವರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೆ. ಆಗ ಪಾಪ ನಮ್ಮ ಸಚಿವರು ಉತ್ತರ ಕನ್ನಡದಲ್ಲಿ ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಯಾರು ಅಲ್ಲಿ ಜಿಲ್ಲಾ ಉಸ್ತುವಾರಿ ವೈದ್ಯ ಹತ್ತು ಲಕ್ಷ ಕೊಟ್ಟಿದ್ದು ನಾವು ಎಲ್ಲೂ ಕೇಳೇ ಇಲ್ಲ, ನಾವು ಮನೆ ಕಟ್ಟ ಬಿದ್ದೋದಂಥವ್ರಿಗೆ ಅಂತ ಅಂದ್ಬಿಟ್ಟು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬಹುಶಃ ಅವ್ರಿಗೆ ಏನಾದರೂ ಸಮಯ ಸಿಕ್ಕಿದ್ರೆ ಕೊಡಗು ಹೋಗಿ ನನ್ನ ಕಾಲದಲ್ಲಿ ತೆಗೆದುಕೊಂಡ ನಿರ್ಧಾರ ಇದೆಯಲ್ಲ, ಒಂದು ಸಾವಿರ ಮನೆಗಳನ್ನು ಹತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಿರ್ತಕ್ಕಂಥದ್ದು ಅಷ್ಟೇ ಅಲ್ಲ, ಒಂದು ಲಕ್ಷ ರೂಪಾಯಿಗಳನ್ನು ಪರಿಹಾರ ಕೊಟ್ಟಿದ್ದೇವೆ. ಅದಕ್ಕೆ ಅದರ ಜೊತೆಗೆ ಐವತ್ತು ಸಾವಿರ ರೂಪಾಯಿ ಅವರಿಗೆ ಪದಾರ್ಥಗಳೇನು ವಸ್ತುಗಳು ನಾಶ ಆಗಿತ್ತು ಅದಕ್ಕೆ ಪರಿಹಾರ ಕೊಟ್ಟಿದ್ದೇವೆ. ಇವತ್ತು ನನ್ನ ಕಣ್ಮುಂದೆ ಇವತ್ತು ಅವ್ರ ಪಾಪ ಗೊತ್ತಿಲ್ಲದೆ ಹೋಗಿ ನೋಡ್ಕೊಂಬರ್ಬೇಕು, ಸಾಧ್ಯವೇ ಇಲ್ಲ ಕೊಡಲಿಕ್ಕೆ, ಯಾರು ಕೊಟ್ಟಿದ್ದಾರೆ ಅಂತ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯ ಇಲ್ಲಿ ನನಗೆ ಇವತ್ತು ಅಶೋಕ್ ಅವರು ನಮ್ಮ ಜೊತೆಲಿದ್ದಾರೆ, ಇಲ್ಲಿ ಇಬ್ಬರು ಒಟ್ಟಿಗೆ ಬಂದಿದ್ದೇವೆ. ಸದ್ಯ ಇಲ್ಲಿ ನಮ್ಮ ಜಿಲ್ಲಾಡಳಿತ ನಮಗೆ ಸ್ವಲ್ಪ ಎಲ್ಲ ಸೂಕ್ಷ್ಮ ನೋಡಲಿಕ್ಕೆ ಸ್ವಲ್ಪ ಸಹಕಾರ ಕೊಟ್ಟಿದ್ದಾರೆ.
ನಿನ್ನೆ ನೀವೆಲ್ಲ ಪಾಪ ಮಾಧ್ಯಮದ ಸ್ನೇಹಿತರು ಒಂದು ಮೂರ್ನಾಲ್ಕು ಕಿಲೋಮೀಟರ್ ಹಿಂದೆನೆ ತಡೆಗೋಡೆ ಇಟ್ಟು ಕುಮಾರಸ್ವಾಮಿ ಬಂದಿದ್ದನ್ನ ಯಾವುದು ಚಿತ್ರೀಕರಣನೇ ಆಗಬಾರದು ಅಂತ ಹೇಳಿ ಡೈರೆಕ್ಷನ್ ಕೊಟ್ಟು ನಿನ್ನೆ ಒಂದು ಅಲ್ಲೊಂದು ಡ್ರಾಮಾ ನಡೀತು. ನಾನು ಯಾರನ್ನೂ ಟೀಕೆ ಮಾಡೋಕೆ ಹೋಗಲಿಲ್ಲ. ಆದ್ರೆ ಒಂದು ಸರ್ಕಾರ ಕೇಳೋದು, ಇವತ್ತು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಗಳು ಒಂದು ಪರಸ್ಪರ ವಿಶ್ವಾಸದಲ್ಲಿ ಕೆಲಸ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಪಾಪ ಹೇಳಿದ್ದಾರೆ ನಮ್ಮ ಮಂತ್ರಿಗಳು, ನಮ್ಮ ಯಾರು ರಾಜಣ್ಣ ಅವ್ರ ಬಿಡಿ ಅವ್ರದಿರ್ಲಿ, ಅದೇನು ತಲೆ ಕೆಡಿಸ್ಕೊಳ್ಳಲ್ಲ. ನಮ್ಮ ಅಲ್ಲ ಉಪಮುಖ್ಯಮಂತ್ರಿಗಳವರಲ್ಲ, military ತರಬೇಕಾಗಿತ್ತು ಅಂದವ್ರೆ.
D C M
ಬಹುಶಃ ಅವ್ರು ಮಿಲಿಟರಿ ಯಾಕೆ ತರ್ಲಿಕ್ಕೆ ಹೇಳಿದ್ದಾರೆ ಅಂದ್ರೆ, ಈ ರಾಜ್ಯದಲ್ಲಿ ದರೋಡೆ ನಡೀತಾ ಇದೆಯಲ್ಲ, ಟೆರರಿಸ್ಟ್ ಆಕ್ಟಿವಿಟಿಗಿಂತಲೂ ದರೋಡೆ ಚೆನ್ನಾಗಿ ನಡೀತಾ ಇದೆ. ಆ ದರೋಡೆ ನಿಲ್ಲಿಸ್ಲಿಕ್ಕೆ ಮಿಲಿಟರಿ ಅವ್ರನ್ನ ಕರ್ಕೊಂಬರಕ್ಕೆ ಹೇಳಿದ್ರೇನೋ ಗೊತ್ತಿಲ್ಲ ನನಗೆ.
ಸರ್, ಡಿಪ್ರೆಷನ್ ಅಲ್ಲಿ ಮಾತಾಡ್ತಾರೆ ಕುಮಾರಸ್ವಾಮಿ ಅವರು ಅಂತ.
ನನಗೆ ನೋಡಿದ್ರೆ ಹಾಗೆ ಅನ್ನಿಸ್ತದ, ನಾನು ಆ ಥರ ನೋಡಿದ್ರೆ ಅನ್ನಿಸ್ತದ.
ಇಲ್ಲ ಸರ್, ನೀವು ಕಂಪ್ಲೀಟ್ ಮಾಡಿ ನೀವು ಕಂಪ್ಲೀಟ್ ಮಾಡಿ ಸರ್.